ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ನೋಡ್ಕೊಂಬನ್ನಿ.
चोर साला, ए भोसड़ी के, Don't tell anything to my staff. How dare you touch his t-shirt? Police के डराएगा क्या भेंचोद? तेरी माँ भेंचोद, रंडी की औलाद, रंडी की औलाद। इसके नीचे से पैदा किया तेरा बाप। मुझे भी ऐसे ही किया। खोल के क्या करता है रात को तेरी माँ के साथ भेंचोद? Get lost. नहीं है।
ಸ್ನೇಹಿತರೆ, ಇದು ಒಂದು ಯಲಹಂಕದಲ್ಲಿ ಆ ಯಮ್ಮ ಹಿಂದಿಲಿ ಬಟ್ಟೆ ಬಿಚ್ಚಾಕ್ಬಿಟ್ಟು ಹೊಡಿತೀನಿ ಅಂತ ಇದ್ದಾಳಲ್ಲ ಒಂದು ಟ್ರಾಫಿಕ್ ಪೊಲೀಸ್ಗೆ. ನಮ್ಮ ಸರ್ಕಾರ ಏನು ಮಾಡ್ತಾ ಇದೆ ಅಂತ ನನ್ನ ಅರ್ಥನೇ ಆಗ್ತಾ ಇಲ್ಲ. ಇದೆಲ್ಲ ಏನು? ಒಂದು ಆಫೀಸರ್, ಪೊಲೀಸರು ಅವರು ಕಚ್ಚಡ ಕಚ್ಚಡ ಥರವ ಹಿಂದಿ ಭಾಷೆಯಲ್ಲಿ ಬೈತಾ ಇದ್ದಾಳೆ.